ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಹಂತದಲ್ಲಿಯೇ ಕಳಪೆ ಕಾಮಗಾರಿ ಆರೋಪ. ಶಾಲಾ ಕಟ್ಟಡದ ಅಡಿಪಾಯದಿಂದಲೇ ಕಳಪೆ ಕಾಮಗಾರಿ ಮಾಡಲಾಗುತ್ತಿದೆ. ಗುಣಮಟ್ಟದ ಸಾಮಗ್ರಿಗಳ ಬಳಕೆ ಮಾಡಿಲ್ಲ ಎಂದು ಗ್ರಾಮಸ್ಥರ ಆರೋಪ. kolar ಜಿಲ್ಲೆಯ Srinivasapur ತಾಲೂಕಿನ ಕಿರುವಾರ ಗ್ರಾಮದ ಸರ್ಕಾರಿ ಶಾಲೆ ಟೆಂಡರ್ನಲ್ಲಿ ಗುತ್ತಿಗೆದಾರ ವೆಂಕಟೇಶ್ ಹೆಸರಿಗೆ ಕಾಮಗಾರಿ ಮಂಜೂರು. ಶ್ರೀನಿವಾಸ್ ಎಂಬುವವರು ಸಬ್ ಕಾಂಟ್ರಾಕ್ಟರ್ ಪಡೆದು ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆ ಎಂದು ಪೋಷಕರ ಆಕ್ರೋಶ.
ಹ್ಞೂ.
ನಮಸ್ಕಾರ, ನಮ್ಮ ಹೆಸರು ಮುನ್ಶಾಮಿ ಅಂತ, ಕಿರುವಾರ ಗ್ರಾಮ, ಜೇತಿಮಸಂದ್ರ ಪಂಚಾಯಿತಿ. ಇದು ಜೆಡ್ ಪಿ ಕೋಟದಲ್ಲಿ ಶಾಲೆ ನ- ಕಟ್ಟಡ ನಿರ್ಮಾಣಕ್ಕೆ ಹದಿನಾಲ್ಕು ಲಕ್ಷ ಸ್ಯಾಂಕ್ಷನ್ ಆಗಿರ್ತದೆ. ಹದಿನಾಲ್ಕು ಲಕ್ಷ ಸ್ಯಾಂಕ್ಷನ್ ಆದರೆ ಇಲ್ಲಿ ನಾಲ್ಕು ಇಂಟು ನಾಲ್ಕು ಗುಂಡಿ ತೋಡೋ ಬದಲು ಮೂರು ಇಂಟು ಮೂರು ಗುಂಡಿ ತೋಡಿದ್ದಾರೆ. ಸಿಕ್ಸ್ಟೀನ್ ಎಮ್ ಎಮ್ ಕಂಬಿ ಹಾಕೋ ಬದಲು ಇದೇ ಏಯ್ಟ್ ಎಮ್ ಎಮ್ ಕಂಬಿ ಹಾಕಿದ್ದಾರೆ, ಟೆನ್ ಎಮ್ ಎಮ್ ಕಮ್ಮಿ ಹಾಕಿದ್ದಾರೆ. ಆಯಿತಾ, eight M M ten M use ಮಾಡಿದ್ದಾರೆ. ಮತ್ತು ಪಾಯ ಪಾಯ ಕಟ್ಟಡವು ತುಂಬ ಕಳಪೆ ಆಗಿದೆ. ಎಮ್ ಸ್ಯಾಂಡ್ ಹಾಕಿ ಓನ್ಲಿ ಸಿಮೆಂಟ್ ಜಾಸ್ತಿ ಬಳಸಿಲ್ಲ, ಕಮ್ಮಿ ಸಿಮೆಂಟ್ ಬಳಸಿ ಕಟ್ಟಡ ಕಟ್ಟಿರ್ತಾರೆ. ಮತ್ತು ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದಾಗ ಅದೇ ಇದಕ್ಕೆ ಎರಡಡಿಗೆ ಮತ್ತೆ ಪಿಲ್ಲರ್ ಹಾಕಿದ್ದಾರೆ ಮೇಲ್ಗಡೆ, ಅಲ್ಲಿ ಎರಡಲ್ಲಿ ಪಿಲ್ಲರ್ಗೆ. ಪಾಯ ಬಂದ್ಬಿಟ್ಟು ಎರಡು ಏನು ಒಂದೂವರೆ ಅಡಿ ಎರಡು ಅಡಿ ಅಷ್ಟೇ ಪಾಯ ಹಾಕಿರೋದು ಇದಕ್ಕೆ. ಆಯಿತಾ
ಈಗ ತಮ್ಮ ಆಗ್ರಹ ಏನು ಸರ್?
ಸರ್, ಕಳಪೆ ಕಾಮಗಾರಿ ನೀಟಾಗಿ ಮಾಡಬೇಕು, ಗುಣಮಟ್ಟ ಇರಬೇಕು, ಮಕ್ಕಳಿಗೆ ತೊಂದರೆ ಆಗದಿರ ಇರಬೇಕು.
ಕುತ್ತಿಗೆದಾಗ ಅರ್ಥ.
ಸರ್, ಶ್ರೀನಿವಾ ಗೋ ಇದು ವೆಂಕಟೇಶ್ ಅಂತ, ಜೆ ವಿ ಕಾಲೋನಿ ವೆಂಕಟೇಶ್ ಅಂತ
ಅವ್ರನ್ನೇನು?
ಅವ್ರ ಗಮನಕ್ಕೆ ತಂದಿರಾ?
ಗುತ್ತಿಗೆದಾರ. ಸಬ್ ಬಂದ್ಬಿಟ್ಟು ಗೌರ್ಮೆಂಟ್ ಶ್ರೀನಿವಾಸ್ ಅಂತ.
ಸರ್ಕಾರಿ ಶಾಲಾ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡಲು ಮುಂದಾಗಿದ್ದಾರೆ ಎಂದು ಆಕ್ರೋಶ. ಗುತ್ತಿಗೆದಾರ ವಿರುದ್ಧ ಕ್ರಮ ಜರುಗಿಸಿ ಸೂಕ್ತ ರೀತಿಯಲ್ಲಿ ಕಾಮಗಾರಿ ಮಾಡುವಂತೆ ಒತ್ತಾಯ. ಕಟ್ಟಿಗೆಯಲ್ಲಿ ಹೊಡೆಯುತ್ತಿದ್ರೆ ಸಿಮೆಂಟ್ ಕಿತ್ತಿ ಬರುತ್ತಿದೆ. ಇಂಜಿನಿಯರ್ ಕೃಷ್ಣಪ್ಪ ಇತ್ತ ಗಮನ ಹರಿಸಬೇಕು, ಕಳಪೆ ಕಾಮಗಾರಿ ವಿರುದ್ಧ ಕ್ರಮ ವಹಿಸಬೇಕು ಎಂದು ಗ್ರಾಮಸ್ಥರು ಒತ್ತಾಯ.